ಒಂದು ದೊಡ್ಡ ಬೌಲ್ಗೆ ಅರ್ಧ ಕೆಜಿ ಚಿಕನ್ ಕೈಮಾ, ಅರ್ಧ ದೊಡ್ಡ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1ರಿಂದ 1.25 ಚಮಚ ಸಣ್ಣಗೆ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ, ಅರ್ಧ ಚಮಚ ಅರ್ಶಿನದ ಪುಡಿ, ಅರ್ಧ ಚಮಚ ಚಿಕನ್ ಮಸಾಲ ಪುಡಿ, ಅರ್ಧ ಚಮಚ ಅಚ್ಖಾರದ ಪುಡಿ, ಸ್ವಲ್ಪ ಸಣ್ಣಗೆ ಹೆಚ್ಚಿರೋ ಪುದೀನ, ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಹಾಕೊಂಡ್ರ, ಆಮೇಲೆ ಅರ್ಧ ನಿಂಬೆಹಣ್ಣಿನ ರಸ ಹಾಕಿದ್ರಕ್ಕವು. ಆಮೇಲೆ ಸಣ್ಣಗೆ ಹೆಚ್ಚಿರೋ ಒಂದು ಚಿಕ್ಕ ಈರುಳ್ಳಿ, ಇದನ್ನೆಲ್ಲ ಕೈಯಿಂದನೇ ಚೆನ್ನಾಗಿ ಕಲ್ಸ್ಕೊತಾ ಬಂದರು. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಮೊಟ್ಟೆ ಒಡೆದಾಕೊಂಡ್ರಕ್ಕವು. ಇದನ್ನೆಲ್ಲನೂ ಇನ್ನೊಂಚೂರು ಚೆನ್ನಾಗೆ ಕೈಯಲ್ಲೇ ಹಂಗೆ ಕಲ್ಸ್ಕೊಂಡ್ರ, ಆಮೇಲೆ 5ರಿಂದ 10 ನಿಮಿಷ ಅದನ್ನ ನೆನೆಯೋದಕ್ಕೆ ಬಿಟ್ಬಿಟ್ರಕ್ಕವು. ಆಮೇಲೆ ಒಂದು ಪ್ಯಾನ್ನಲ್ಲಿ ಒಂದು 5ರಿಂದ 6 ಚಮಚ ಎಣ್ಣೆನ ಕಾಯಿಸ್ಕೊಂಡು ನೆನೆಸಿಟ್ಟಿದ್ರಲ್ಲ ಕೈಮಾ, ಅದನ್ನ ಕೈಯಲ್ಲಿ ನಿಪ್ಪಟ್ಟು ಥರ ತಟ್ಟಿ ಒಂದು ಕಡೆಗೆ ಸ್ಲೈಸ್ ಮಾಡಿರೋ ಟೊಮೆಟೊನ ಅಂಟ್ಸ್ಕೊಂಡ್ರಕ್ಕು. ಆಮೇಲೆ ಇದನ್ನ ಎಣ್ಣೆಗೆ ಹಾಕಿ ಎರಡೂ ಕಡೆ ಶಾಲೋ ಫ್ರೈ ಮಾಡಿದ್ರು. ಎರಡೂ ಕಡೆ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡು ಎತ್ತಿ ಟಿಶ್ಯೂ ಹಾಕಿರೋ ಒಂದು ತಟ್ಟೆಗೆ ಹಾಕೊಂಡ್ರಕ್ಕವು. ಅಟ್ಟೆಯ ಚಾಪ್ಲಿ ಕಬಾಬ್ ರೆಡಿನಕ್ಕವು.